ಕ್ಯಾಪ್ಟನ್ಸಿ ಟಾಸ್ಕ್ ವಿಚಾರದಲ್ಲಿ ಇದೀಗ ರಜತ್ ಬುಜ್ಜಿ ಅವರಿಗೆ ಗ್ರಹಚಾರ ಬಿಡಿಸಿದ್ದಾರೆ ಹನುಮಂತ. ಯಾವ ವಿಚಾರಕ್ಕೆ ಏನಾಯಿತು ಬನ್ನಿ ನೋಡ್ಕೊಂಬರೋಣ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಸ್ನೇಹಿತರ, ಬಿಗ್ ಬಾಸ್ ಮನೆಯಲ್ಲಿ ಇಬ್ಬರು ಸ್ಪರ್ಧಿಗಳು ವೈಲ್ಡ್ ಕಾರ್ಡ್ ಎಂಟ್ರಿಯನ್ನು ಕೊಟ್ಟಿರುವುದು ಬಹಳ ನಿಮಗೂ ಕೂಡ ಗೊತ್ತಾಗಿದೆ. ಬಂದ ತಕ್ಷಣವೇ ಉಳಿದ ಸ್ಪರ್ಧಿಗಳಿಗೆ, ಇದ್ದಂಥ ಸ್ಪರ್ಧಿಗಳಿಗೆ ಕ್ವಾಟ್ಲೆಯನ್ನು ಕೊಟ್ಟಿದ್ದಾರೆ. ದುರಂಕಾರ ಹೇರು ಧ್ವನಿಯಲ್ಲಿ ಅವರಿಗೆ ಆವಾಜ್ ಕೊಡುವುದು, ಈ ರೀತಿಯಲ್ಲಿ ಏಕವಚನದಲ್ಲಿ ಮಾತನಾಡಿಸಿದ್ದಾರೆ ವೀಕ್ಷಕರೇ. ಇದು ಸ್ಪರ್ಧಿಗಳಿಗೆ ಅಲ್ಲ, ವೀಕ್ಷಕರಿಗೂ ಕೂಡ ಇಷ್ಟ ಆಗಲಿಲ್ಲ. ಇವರ ದುರಂಕಾರ, ದರ್ಪ ಯಾವತ್ತೂ ಜಾಸ್ತಿ ಹೊತ್ತು ಇರೋದಿಲ್ಲ ಅನ್ನೋದು ಅವರಿಗೆ ಗೊತ್ತಿಲ್ಲದೆ ಇರ್ಬೋದು. ಆದರೆ ಬಿಗ್ ಬಾಸ್ ಮನೆಯಲ್ಲಿ ಈ ರೀತಿ ಆದರೆ ಇವರು ಎಲ್ಲ ಪ್ರಾಣಿಗಳ ಜೊತೆ ವಾಸ ಮಾಡ್ತಿರೋದು ಅನ್ನೋದನ್ನು ತಿಳ್ಕೋಬೇಕಾಗುತ್ತೆ ವೀಕ್ಷಕರೇ. ಹಾಗಾಗಿ ಇವರು ಆದಷ್ಟು ಬೇಗ ಬಿಗ್ ಬಾಸ್ ಅನ್ನೋ ಒಂದು ಕಾಡಿನಲ್ಲಿ ಆದಷ್ಟು ಬೇಗ ಆಚೆ ಬರ್ತಾರೆ ಆ ಕಾಡಿನಿಂದ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಹೌದು, ಬಂದ ತಕ್ಷಣ ಹನುಮಂತನಿಗೆ ಏನ್ಲ ಹನುಮಂತ ಅನ್ನುವ ಪದದನ್ನು ಬಳಸಿ ಇದೀಗ ಏಕವಚನದಲ್ಲಿ ಮಾತನಾಡಿಸಿದ ರಜತ್ ಬುಜ್ಜಿ ಅವರ ದುರಹಂಕಾರಕ್ಕೆ ಹಲವಾರು ನೆಟ್ಟಿಗರು ಇದೀಗ ಅವರಿಗೆ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ವೀಕ್ಷಕರೇ. ಮೊದಲಿಗೆ ವೈಲ್ಡ್ ಕಾರ್ಡ್ ಎಂಟ್ರಿ ಕೊಟ್ಟಂತ ಹನುಮಂತನನ್ನ ಇದೀಗ ಈ ರೀತಿ ಮಾತನಾಡಿಸಿದ್ದು ಎಷ್ಟು ಸರಿ ಅಂತಾರೆ. ಇವತ್ತು Trivikram captaincy, Trivikram strong contestant ಅಂತ ಅಂತವರೆಲ್ಲ ಇದೀಗ ತ್ರಿವಿಕ್ರಮ್ ಅವರನ್ನೇ ಮೀರಿಸುವಷ್ಟು ತಾಕತ್ತು ಹನುಮಂತನಿಗೆ ಇದೆ ಎಂಬುದು ಒಂದು ಟಾಸ್ಕ್ನಲ್ಲಿ ಗೊತ್ತಾಗಿದೆ ಅಂತಲೇ ಹೇಳ್ಬೋದು. ಜೋಡಿ ಟಾಸ್ಕ್ನಲ್ಲಿ ವಿನ್ ಆಗಿ ಇದೀಗ ಕಿಚ್ಚನ ಚಪ್ಪಳೆಯನ್ನು ಪಡೆದುಕೊಂಡಂತಹ ನಂಬರ್ 1 ಕ್ಯಾಪ್ಟನ್ ಆಗಿರುವಂತಹ ಹನುಮಂತನ ತಾಕತ್ತು ಎಂಥದ್ದು ಅನ್ನೋದು ಅಲ್ಲಿದ್ದಂಥ ಸ್ಪರ್ಧಿಗಳಿಗೂ ಗೊತ್ತು. ಇದೀಗ ವೈಲ್ಡ್ ಕಾರ್ಡ್ ಎಂಟ್ರಿ ಕೊಟ್ಟಂಥ ಹನುಮಂತನನ್ನು ಮೀರಿಸುವ ಶಕ್ತಿ ರಜತ್ಗೆ ಇದೆ ಅಂದರೆ ರಜತ್ ಬಂದ ತಕ್ಷಣವೇ ತನ್ನ ಸಣ್ಣತನವನ್ನು ತೋರಿಸಿಬಿಟ್ಟಿದ್ದಾರೆ. ಇದೀಗ ಕ್ಯಾಪ್ಟನ್ಸಿ ಟಾಸ್ಕ್ನಲ್ಲಿ ಕ್ಯಾಪ್ಟನ್ ಆಗುವಂತಹ ರಜತ್ ಹಾಗೂ ಶೋಭಾ ಶೆಟ್ಟಿ ಇಬ್ಬರಲ್ಲಿ ಅರ್ಹರು ಅನರ್ಹರು ಯಾರು ಎಂಬುದನ್ನು ಕೊಡಬೇಕಾಗಿತ್ತೆ. ಆದರೆ ಇದೀಗ ಅನರ್ಹ ಪಟ್ಟಿಗೆ ರಜತ್ ಅವರನ್ನು ಸೇರಿಸಿದ ಹನುಮಂತ ಇದೀಗ ಸಿಕ್ಕಾಪಟ್ಟೆ ತಿರುಗೇಟನ್ನು ಕೊಟ್ಟಿದ್ದು ಚಳಿ ಬಿಡಿಸಿದ್ದಾರೆ, ಮಾತಿನಲ್ಲೇ ಚಳಿ ಬಿಡಿಸಿದ್ದಾರೆ. ಹಳ್ಳಿ ಭಾಷೆಯಲ್ಲಿ ಯಾವ ರೀತಿ ಚಳಿ ಬಿಡಿಸಬೇಕು ಅನ್ನೋದು ಹನುಮಂತನಿಗೂ ಗೊತ್ತು. ಆ ಭಾಷೆಯಲ್ಲಿ ಹನುಮಂತ ಅವರು ರಜತ್ ಅವರಿಗೆ ಬೆವರನ್ನು ಇಳಿಸಿದ್ದಾರೆ. ಹಾಗಾಗಿ ಸೈಲೆಂಟ್ ಆಗಿದ್ದಾರೆ ಅಂತಲೇ ಹೇಳ್ಬೋದು ವೀಕ್ಷಕರ. ಕ್ಯಾಪ್ಟನ್ಸಿ ಟಾಸ್ಕ್ನಿಂದ ದೂರ ಉಳಿದುಕೊಂಡಂಥ ರಜತ್ ಕಾರಣ ಹನುಮಂತ ಅನ್ನೋದು ಇದೀಗ ಸ್ಪಷ್ಟವಾಗಿ ಗೊತ್ತಾಗಿದೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ತಿಳಿಸಿ ಅಂತ ಹೇಳ್ತಾ ಇವರನ್ನು ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.